ನಾಳೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಉಡುಪಿ ಜಿಲ್ಲೆ ಮತ್ತು Dakshina Kannada ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಘಟಕಗಳು, ಮಂಡಲ ಘಟಕಗಳು ಸೇರಿ ನಮ್ಮಲ್ಲಿರುವಂಥ ಎಲ್ಲ ಪಂಚಾಯತ್ಗಳಲ್ಲಿ ಮತ್ತು ಲೋಕಲ್ ಬಾಡಿ, ಅರ್ಬನ್ ಬಾಡಿ ಏನೆಲ್ಲ ಇದೆ, ಇಲೆಕ್ಟೆಡ್ ಬಾಡೀಸ್ ಏನೆಲ್ಲ ಇದೆ, ಮಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಟೌನ್ ಮುನ್ಸಿಪಾಲ್ಟಿ ಎಲ್ಲೆಲ್ಲ ಇದೆ, ಎಲ್ಲ ಕಡೆ ಬಿ ಜೆ ಪಿಯಿಂದ ಒಂದೇ ಹತ್ತು ಗಂಟೆಗೆ ನಾಳೆ ಇಪ್ಪತ್ತ್ಮೂರನೇ ತಾರೀಕಿನಂದು ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಪ್ರತಿಭಟನೆಯ ಉದ್ದೇಶ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧದ ಒಂದು ಪ್ರತಿಭಟನೆ. ಬಹುಶಃ ಒಂದು ಪಂಚಾಯತಿಗೆ ಹೋದರೆ ಒಂದು ನೈನ್ ಲೆವೆನ್ ಮಾಡಬೇಕಾದ್ರೆ ಬಹಳಷ್ಟು ಹರಸಾಹಸವನ್ನೇ ಪಡಬೇಕಾಗ್ತದೆ ಜನ. ಒಂದು ವೇಳೆ ನೈನ್ ಲೆವೆನ್ ಸಿಕ್ಕಿದರೆ ಮನೆ ಕಟ್ಟಲಿಕ್ಕೆ ಅಲ್ಲಿ ಸ್ಯಾಂಡ್ ಸಿಕ್ಕುವುದಿಲ್ಲ, ಒಂದು ಕಲ್ಲು ಸಿಕ್ಕುವುದಿಲ್ಲ, ಯಾವುದೇ ದೊಡ್ಡ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೇವೆ. ಏನಾದರೂ ಒಂದು ಮಧ್ಯಮ ವರ್ಗ ಮತ್ತು ಮಧ್ಯಮ ವರ್ಗದಿಂದ ಕೆಳಗಿರುವಂಥ ಜನರಿಗೆ ಒಂದು ಪೇಟೆಗೆ ಹೋಗಿ ಏನಾದರೂ ಒಂದು ಸಾಮಾನನ್ನು, ದಿನನಿತ್ಯದ ಗ್ರೋಸರಿಯನ್ನು, ಸಾಮಾನನ್ನು, ದಿನಸಿಗಳನ್ನು ತೆಗೆದುಕೊಳ್ಬೇಕಾದ್ರೆ ಎಲ್ಲದಕ್ಕೂ ಬೆಲೆ ಏರಿಕೆ ಆಗಿದೆ. ಜನನ ಮರಣ ಪತ್ರದಿಂದ ಹಿಡಿದು ರಿಜಿಸ್ಟ್ರೇಷನ್ವರೆಗೆ ಎಲ್ಲದು ಹತ್ತು ಹದಿನೈದು ಪಟ್ಟು ಜಾಸ್ತಿ ಬೆಲೆಯನ್ನು ತೆರಬೇಕಾದಂಥ ಒಂದು ದೊಡ್ಡದಾದ ಆಪತ್ತು ಜನರ ಮುಂದೆ ಮುಂದೆ ಕಣ್ಮುಂದೆ ಇದೆ. ಅಷ್ಟೇ ಅಲ್ಲ, ನೀವು ಯಾವುದೇ ಇಲಾಖೆಗೆ ಹೋದ್ರೂ ಸಹ ಭ್ರಷ್ಟಾಚಾರ ತಾಂಡವಾಡ್ತಿರುವುದನ್ನು ನಮಗೆ ಕಂಡು ಬರ್ತದೆ. ಯಾವುದೇ ಇಲಾಖೆಗೆ ಹೋಗಿದ್ರು ಸಹ ಎಲ್ಲ ಅಧಿಕಾರಿಗಳು ಸಹ ನಾವು ದುಡ್ಡು ಕೊಟ್ಟು ಬಂದಿದ್ದೇವೆ, ನಮಗೆ ಮೇಲಿನವರಿಗೆ ದುಡ್ಡು ಕೊಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಬಡ ಜನರ ರಕ್ತ ಹೀರುವಂಥ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಡುವೆಯಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ನ ರಾಜ್ಯ ಸರ್ಕಾರ ಎಲ್ಲ ಒಂದು ಕಡೆ ಹಿಂದೂಗಳು ಮತ್ತು ಅಲ್ಪಸಂಖ್ಯಾತರ ನಡುವೆ ತಾರತಮ್ಯವನ್ನು ಮಾಡ್ತಾ ಎಲ್ಲ ಹಣವನ್ನು ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನರಿಗೆ ಇಡುವಂಥ ವ್ಯವಸ್ಥೆ ಸಹ ಮಾಡ್ತಾ ಇದೆ. ನಾವು ಯಾರಿಗೆ ಸಹ ದುಡ್ಡು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ಹಿಂದೂ ಸಮಾಜಕ್ಕೆ ಸಹ ಕೊಡಿ ಅನ್ನುವಂಥ ಮಾತನ್ನು ಸಹ ನಾವು ಇದರಲ್ಲಿ ಹೇಳಲಿಕ್ಕೆ ಬಯಸಿದ್ದೇವೆ. ಇದೆಲ್ಲ ವಿಷಯಗಳನ್ನು ಹಿಡಿದುಕೊಂಡು ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದಾದ ನಂತರ ಬಹುಶಃ ಕರ್ನಾಟಕದಲ್ಲಿ ಬೇರೆ ಕಡೆಲ್ಲ ಈ ರೀತಿಯ ಪ್ರತಿಭಟನೆ ಮಾಡುವಂಥ ಸಾಧ್ಯತೆ ರಾಜ್ಯಾಧ್ಯಕ್ಷರ ಒಂದು ಮುತುವರ್ಜಿಯಲ್ಲಿ ಆಗಲಿಕ್ಕಿದೆ.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi nine ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi nine.